ನಮಸ್ತೆ ಎಲ್ರಿಗೂ. ಈ ವರ್ಷದ ಕೊನೆಯ ಏಕಾದಶಿ 25ನೇ ತಾರೀಕು ಮಂಗಳವಾರ ಬಂದಿರುವಂತಹದ್ದು. ಯಾರೆಲ್ಲ ನೀವು ಏಕಾದಶಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಇವತ್ತಿನ ದಿನದಿಂದಲೇ ನಿಮ್ಮ ವ್ರತ ಪ್ರಾರಂಭ ಆಗುತ್ತೆ. ಅಂದರೆ ಏಕಾದಶಿ ನಾವು ಉಪವಾಸ ಆಚರಣೆ ಮಾಡ್ತೀವಿ ಅಂದರೆ ಅದು ಕೇವಲ ಅವತ್ತು ಒಂದು ದಿನ ಮಾಡುವಂತಹ ವ್ರತ ಅಲ್ಲ. ಅದರ ಹಿಂದಿನ ದಿನ ಅಂದರೆ ಏಕಾದಶಿ, ದ್ವಾದಶಿ, ದಶಮಿ ಮೂರೂ ದಿನಗಳು ಆಚರಣೆ ಮಾಡುವಂತಹ ಒಂದು ವ್ರತ. ಸೋಮವಾರ ಸಂಜೆ ಇವತ್ತು ದಶಮಿ ಅಂತ ಹೇಳಿ ಕರಿತೀವಿ. ಯಾರೆಲ್ಲ ಏಕಾದಶಿ ಉಪವಾಸ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರ್ತೀರ, ಇವತ್ತು ಸಾಯಂಕಾಲ ತಲೆಗೆ ಸ್ನಾನ ಮಾಡ್ಕೋಬೇಕು. ತಲೆಗೆ ಸ್ನಾನ ಮಾಡಿಕೊಂಡು ರಾಯರ ಫೋಟೋಗೆ ಒಂದು ಹೂವನ್ನು ಇಟ್ಟು ಅವರ ಮುಂದೆ ದೀಪವನ್ನು ಹಚ್ಚಿ, ಇವತ್ತೇನು ತುಪ್ಪದ ದೀಪವನ್ನು ಹಚ್ಚುವಂಥ ಅವಶ್ಯಕತೆ ಇಲ್ಲ, ಎಣ್ಣೆನಲ್ಲೇ ಹಚ್ಕೋಬೋದು. ಸಂಕಲ್ಪವನ್ನು ಮಾಡ್ಕೋಬೇಕು. ಅಂದರೆ ಈ 3 ದಿನಗಳ ಏಕಾದಶಿಯ ವ್ರತವನ್ನು ನಾನು ಆಚರಣೆ ಮಾಡ್ತೀನಿ ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಇವತ್ತಿನ ದಿನ ರಾತ್ರಿ ನೀವು ಅನ್ನವನ್ನು ಸೇವನೆ ಮಾಡಲಿಕ್ಕೆ ಬರೋದಿಲ್ಲ, ಸಿಹಿ ಅವಲಕ್ಕಿಯನ್ನು ಸೇವನೆ ಮಾಡಬೇಕು. ಇಲ್ಲಿಂದ ನಿಮ್ಮ ವ್ರತ ಪ್ರಾರಂಭ ಆಗುತ್ತೆ. ಇನ್ನು ಮಂಗಳವಾರ ನಾಳೆ ಏಕಾದಶಿ ಇರುವಂತಹದ್ದು. ಏಕಾದಶಿಯ ಪೂಜೆಯನ್ನು ಬೇಗ ಮಾಡ್ಕೊಳ್ಬೇಕಾಗತ್ತೆ. ಬೇಗ ಎದ್ದು ಮನೆಯೆಲ್ಲ ನೀವು ಕ್ಲೀನ್ ಮಾಡಿಕೊಂಡು ದೇವರ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳಿ. ಬೇರೆ ಎಲ್ಲ ಫೋಟೋಗೆ ಹೇಗೆ ನೀವು ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ಕೋತೀರೋ ಮಾಡ್ಕೋಬೋದು. ರಾಯರ ಫೋಟೋಗೆ ನಾಳೆ ಹೂವನ್ನು ಇಡೋ ಹಾಗಿಲ್ಲ, ಕೇವಲ ತುಳಸಿಯನ್ನು ಮಾತ್ರ ಹಾಕೋಬೇಕಾಗತ್ತೆ. ಏಕಾದಶಿ ಅಂತಂದರೆ ಕೇವಲ ನೀವು ರಾಯರ ಪೂಜೆಯನ್ನು ಮಾಡಿಕೊಂಡ್ರೆ ಮಾತ್ರ ಸಾಕಾಗಲ್ಲ. ಏಕಾದಶಿ ಅನ್ನುವಂತಹದ್ದು ಶ್ರೀ ವಿಷ್ಣುವಿನ ಆರಾಧನೆಯನ್ನು ಮಾಡುವಂತಹ ದಿನ. ಹೀಗಾಗಿ ರಾಯರೂ ಸಹ ವಿಷ್ಣುವಿನ ಆರಾಧಕರು. ರಾಯರೂ ಸಹ ಇವತ್ತಿಗೂ ಸಹ ಶ್ರೀಹರಿಯ ಹೆಸರಿನಲ್ಲಿ ಬೃಂದಾವನದಲ್ಲಿ ಉಪವಾಸ ಇರ್ತಾರೆ, ನಿರ್ಜಲ ಉಪವಾಸ ಇರ್ತಾರೆ. ಹಾಗಾಗಿನೇ ನಾವು ರಾಯರಿಗೆ ನೈವೇದ್ಯ ಇಡೋದಕ್ಕೆ ಬರೋದಿಲ್ಲ, ತುಳಸಿಯನ್ನು ಮಾತ್ರ ಹಾಕಬೇಕು ರಾಯರಿಗೆ. ಶ್ರೀ ವಿಷ್ಣುವಿನ ಸ್ವರೂಪದ ಯಾವುದೇ ಫೋಟೋ ಇದ್ದರೆ ಫೋಟೋ ಒರೆಸ್ಕೊಳ್ಳಿ, ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ. ವಿಷ್ಣುವಿನ ಫೋಟೋಕ್ಕೆ ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಸ್ವಲ್ಪ ತುಳಸಿ ಮತ್ತು ಹೂ ಇಷ್ಟನ್ನು ವಿಷ್ಣುವಿನ ಸ್ವರೂಪದ ಫೋಟೋಗೆ ಹಾಕಿ ಅಲಂಕಾರ ಮಾಡಿಕೊಂಡು ಆ ಫೋಟೋ ಮುಂದೆನೂ ಸಹ ಒಂದೆರಡು ಸಣ್ಣ ಸಣ್ಣ ದೀಪಗಳಿದ್ದರೆ ತುಪ್ಪವನ್ನು ಹಾಕಿ ಸಿದ್ಧ ಮಾಡ್ಕೊಳ್ಳಿ, ತುಪ್ಪದ ದೀಪವನ್ನು ಹಚ್ಚಲಿಕ್ಕೆ. ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ, ರಾಯರಿಗೆ ಶುದ್ಧವಾದಂತಹ ಗಂಧವನ್ನು ಮಾತ್ರ ಹಚ್ಚಿ ತುಳಸಿಯನ್ನು ಹಾಕುವಂತಹದ್ದು. ರಾಯರ ಮುಂದೆನೂ ಸಹ 2 ತುಪ್ಪದ ದೀಪವನ್ನು ಏಕಾದಶಿಯ ದಿನ ಹಚ್ಕೋಬೇಕಾಗತ್ತೆ. ಯಾವುದೇ ಪೂಜೆಯನ್ನು ಮಾಡ್ಕೊಳ್ಳಿಕ್ಕೆ ಮುಂಚೆ ನಾವು ಸಂಕಲ್ಪ ಮಾಡ್ಕೋಬೇಕು. ದಶಮಿ ದಿನ ನೀವೇನೇ ಸಂಕಲ್ಪ ಮಾಡ್ಕೊಂಡಿದ್ರು ಏಕಾದಶಿ ದಿನ ನೀವೇನು ಮಾಡಬೇಕಾಗತ್ತೆ ಅಂತಂದರೆ, ರಾಯರ ಮುಂದೆ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಬಲಗೈಯಲ್ಲಿ ಹೂ ಮತ್ತು ಅಕ್ಷತೆಯನ್ನು ಹಿಡ್ಕೊಂಡು, ಇಲ್ಲ ಏಕಾದಶಿ ಆದ್ದರಿಂದ ಎರಡೆಲೆ ತುಳಸಿ ಮತ್ತು ಹಳದಿ ಅಕ್ಷತೆಯನ್ನು ಹಿಡ್ಕೊಳ್ಳಿ. ಹಿಡ್ಕೊಂಡು ಏಕಾದಶಿಯ ಉಪವಾಸವನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ ಅಂದರೆ ನನ್ನ ಯಾವ ಕಷ್ಟವನ್ನು ಕಳೀಲಿಕ್ಕೋಸ್ಕರ ಈ ಉಪವಾಸ ಮಾಡ್ತಾಯಿದ್ದೀನಿ, ಅಥವಾ ನನ್ನ ಏನು ಇಷ್ಟಾರ್ಥ ಇದೆ ಈ ಪೂಜೆಯನ್ನು ಅಥವಾ ಈ ಸೇವೆಯನ್ನು ಮಾಡಲಿಕ್ಕೆ, ಅದನ್ನು ರಾಯರ ಮುಂದೆ ಹೇಳ್ಕೊಳ್ಳೋವಂತಹದ್ದು. ನನ್ನ ಈ ಇಷ್ಟಾರ್ಥ ಈಡೇರಿಕೆಗಾಗಿ ನಾನು ಈ ವ್ರತವನ್ನು ಕೈಗೊಂಡಿದ್ದೀನಿ, ದಯಮಾಡಿ ಇದನ್ನು ಈಡೇರಿಸಿ. ಇಲ್ಲ ನಿಮಗೇನೂ ಬೇಕು ಅನ್ನುವಂತಹ ಅಪೇಕ್ಷೆ ಇಲ್ಲ, ಕೇವಲ ರಾಯರ ಸೇವೆ ಅಂತ ಹೇಳಿ ಮಾಡ್ತಾಯಿದ್ದೀನಿ ಅಂತಂದರೆ ಅದನ್ನೂ ಸಹ ಹೇಳ್ಕೊಳ್ಳಿ. ಹೇಳಿಕೊಂಡು ನಿಮ್ಮ ಕೈಯಲ್ಲಿ ಏನು ತುಳಸಿ ಮತ್ತು ಅಕ್ಷತೆ ಇರುತ್ತಲ್ಲ, ಅದನ್ನು ರಾಯರ ಪಾದದ ಬಳಿಗೆ ಹಾಕಿ ಸಂಕಲ್ಪ ಮಾಡಿಕೊಂಡಾದಮೇಲೆ ತುಳಸಿ ಪೂಜೆಯನ್ನು ಮಾಡ್ಕೊಳ್ಳಿ ಹೆಣ್ಮಕ್ಳು. ಇದಾದಮೇಲೆ ದೇವರ ಮನೆಯಲ್ಲಿ ಮಾಮೂಲಿ ಏನು ಎರಡು ದೀಪವನ್ನು ಅಂಟಿಸಿರ್ತೀರ, ಅಂಟಿಸ್ಕೊಂಡು ವಿಷ್ಣುವಿನ ಸ್ವರೂಪದ ಮುಂದೆ ಇಟ್ಟಿರುವಂತಹ ಎರಡು ತುಪ್ಪದ ದೀಪವನ್ನು ಹಚ್ಕೊಂಡು ಆಮೇಲೆ ರಾಯರ ಮುಂದೆ ಇರುವಂತಹ ದೀಪವನ್ನು ಹಚ್ಕೋಬೇಕಾಗತ್ತೆ. ಈ ದೀಪ ಅಂಟಿಸ್ತಿದ್ದ ಹಾಗೇನೆ ಊದ್ಗಡ್ಡೆಯಿಂದ ಧೂಪವನ್ನು ತೋರಿಸಿದ್ದಾದಮೇಲೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ಕೊಳ್ಳಿ. ಏಕಾದಶಿಯ ದಿನ ವಿಷ್ಣು ಸಹಸ್ರನಾಮವನ್ನು ನಾವು ಪಾರಾಯಣ ಮಾಡೋದ್ರಿಂದ ಏನೇನೆಲ್ಲ ಲಾಭಗಳಿದೆ ಅನ್ನುವಂತಹ ಒಂದು ವಿಡಿಯೋ ಹಾಕಿದ್ದೀನಿ ಬಹಳ ಹಿಂದೆಯೇ, ಅದನ್ನು ನೋಡ್ಕೊಳ್ಳಿ. ಸಂಪೂರ್ಣವಾಗಿ ಪಾರಾಯಣ ಮಾಡಿ. ಏಕಾದಶಿಯ ದಿನ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ಬಹಳ ಒಳ್ಳೆಯದಾಗತ್ತೆ ಮನೆಗೆ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಇಲ್ಲ ಆಗಲಿಲ್ಲ ಸಮಯದ ಅಭಾವ ಇದೆ ಅಂತಂದರೆ ವಿಷ್ಣುವಿನ ಸ್ವರೂಪದ ಯಾವುದೇ ಒಂದು ಅಷ್ಟೋತ್ರ, ಅಂದರೆ ಕೃಷ್ಣನ ಅಷ್ಟೋತ್ರ ಇರ್ಬೋದು ಅಥವಾ ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ರ ಇರ್ಬೋದು, ಇದನ್ನು ಹೇಳ್ಕೊಳ್ಳಿ. ಇದನ್ನು ಹೇಳ್ಕೊಂಡಾದ್ಮೇಲೇ ನೀವು ರಾಯರ ಸ್ತೋತ್ರಗಳ ಕಡೆ ಬರಬೇಕಾಗತ್ತೆ. ಇದಾದಮೇಲೆ ರಾಯರ ಅಷ್ಟೋತ್ರವನ್ನು ಹೇಳ್ಕೊಳ್ಳಿ. ಅಥವಾ ರಾಯರ ಯಾವುದೇ ಒಂದು ಸ್ತೋತ್ರ ಬರುತ್ತೆ ನಮಗೆ ಅನ್ನೋ ಹಾಗಿದ್ರೆ ಹೆಣ್ಮಕ್ಳು ಗುರುಸ್ತೋತ್ರವನ್ನು ಬಿಟ್ಟು ಬೇರೆ ಎಲ್ಲ ರಾಯರ ಸ್ತೋತ್ರವನ್ನು ಹೇಳ್ಕೋಬೋದು. ಇದನ್ನು ಹೇಳ್ಕೊಂಡಾದಮೇಲೆ ರಾಯರಿಗೆ ಎರಡು ತುಪ್ಪದ ಬತ್ತಿಗಳನ್ನು ನೆನೆಸ್ಬಿಟ್ಟು ಅದರಿಂದ ಆರತಿಯನ್ನು ಮಾಡ್ಕೊಳ್ಳಿ. ಶ್ರೀಮನ್ ಮಹಾವಿಷ್ಣುವಿಗೆ ಏನಾದರೂ ಹಣ್ಣುಗಳನ್ನು ನೈವೇದ್ಯ ಇಡ್ಬೋದು. ಕನ್ಫ್ಯೂಷನ್ ಆಗಬೇಡಿ. ಶ್ರೀಹರಿಯ ಸ್ವರೂಪದ ಯಾವುದಾದ್ರೂ ಫೋಟೋ ಇಟ್ಟಿರ್ತೀರಲ್ವ, ಆ ಫೋಟೋ ಮುಂದೆ ಅಂದರೆ ಶ್ರೀಹರಿಗೆ ಹಣ್ಣುಗಳನ್ನು ನೈವೇದ್ಯವಾಗಿ ತೋರಿಸ್ಬೋದು. ಬೇರೆ ಯಾವುದೇ ದೇವರುಗಳಿಗೂ ದೇವರ ಮನೆಯಲ್ಲಿ ಯಾವುದೇ ರೀತಿ ನೈವೇದ್ಯ ಏಕಾದಶಿ ದಿನ ಬೇಡ. ಇದೆಲ್ಲ ಸೇವೆಗಳು ಮುಗಿದ ಮೇಲೆ ಮಹಾಮಂಗಳಾರತಿಯನ್ನು ಮಾಡಿಕೊಂಡು ಪೂಜೆ ಸಮಾಪ್ತಿ ಮಾಡಿ ಏಕಾದಶಿ ಉಪವಾಸ ಮಾಡೋರು ಆದಷ್ಟು ಮಡಿ ಬಟ್ಟೆನಲ್ಲಿ ಇರಿ ರಾತ್ರಿವರೆಗೂ ಸಹ, ಅಂದರೆ 8 ಗಂಟೆವರೆಗೂ ಉಪವಾಸ ಇರಬೇಕು. ತಪ್ಪದೇ ಏಕಾದಶಿ ದಿನ ಹೋಗಿ ರಾಯರ ಮಠಕ್ಕೆ ರಾಯರ ದರ್ಶನವನ್ನು ಉಪವಾಸ ಇರುವಂತಹವರು ಪಡ್ಕೊಂಡು ಬರಲೇಬೇಕು. ಆವಾಗಲೇ ನಿಮ್ಮ ಏಕಾದಶಿ ಉಪವಾಸ ಪೂರ್ಣ ಅಂತ ಹೇಳಿ ಅನಿಸೋಂಥದ್ದು. 8 ಗಂಟೆಗೆ ಉಪವಾಸ ಬಿಡೋದಕ್ಕಿಂತ ಮುಂಚೆ ಅಂದರೆ ಸಂಜೆ ಒಂದು ಸಾರ್ತಿ ರಾಯರ ಮುಂದೆ ದೀಪವನ್ನು ಹಚ್ಕೊಳ್ಳಿ.
8 ಗಂಟೆಗೆ ನೀವು ಉಪವಾಸವನ್ನು ಬಿಡಬೇಕು. ಉಪವಾಸವನ್ನು ಬಿಡುವಾಗ ಒಂದು ಲೋಟ ನೀರಿಗೆ ಒಂದು ಎಲೆ ತುಳಸಿಯನ್ನು ಹಾಕಿಬಿಟ್ಟು ರಾಯರ ಮುಂದೆ ಇಟ್ಟು 2 ಕಡ್ಡಿಯನ್ನು ಹಚ್ಚಿ ಆ ನೀರನ್ನು ಕುಡಿದು ಅವತ್ತಿನ ದಿನ ಅಂದರೆ ಏಕಾದಶಿಯ ರಾತ್ರಿ ಉಪ್ಪಿಟ್ಟನ್ನು ಮಾಡ್ಕೋಬೋದು. ಈರುಳ್ಳಿಯನ್ನು ಮತ್ತು ಹಸಿ ಮೆಣಸನ್ನು ಬಳಸಲಿಕ್ಕೆ ಹೋಗಬೇಡಿ. ಒಣಮೆಣಸಿನಕಾಯಿಯನ್ನು ಬಳಸ್ಕೊಂಡು ಉಪ್ಪಿಟ್ಟನ್ನು ಮಾಡಿಕೊಂಡು ತಿಂದು ಚಾಪೆಯ ಮೇಲೆ ಮಲ್ಕೊಂಡು ಏಕಾದಶಿಯ ದಿನವನ್ನು ಕಳೀರಿ. ಅದರ ಮಾರನೇ ದಿನ ಅಂದರೆ ಬುಧವಾರ ದ್ವಾದಶಿ ಬರುತ್ತೆ. ಅವತ್ತು ಸಹ ಬೇಗ ಎದ್ದೇಳಿ ಫೋಟೋಗಳನ್ನೆಲ್ಲ ಮತ್ತೆ ಅಂದರೆ ರಾಯರ ಫೋಟೋವನ್ನೆಲ್ಲ ಮತ್ತೆ ಒರೆಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಫೋಟೋಗೆ ಮತ್ತು ರಾಯರ ಫೋಟೋಗೆ ತಪ್ಪದೆ ಅವತ್ತೂ ಸಹ ತುಳಸಿಯನ್ನು ಹಾಕ್ಕೊಂಡು ಸೊ ನಿಮ್ಮ ಹತ್ರ ಏನಿರುತ್ತೆ ಹೂಗಳನ್ನು, ಆ ಹೂಗಳನ್ನು ಹಾಕಿ ಅಲಂಕಾರ ಮಾಡ್ಕೊಳ್ಳಿ. ರಾಯರ ಮುಂದೆ ಮತ್ತು ಶ್ರೀಮನ್ ಮಹಾವಿಷ್ಣುವಿನ ಮುಂದೆ ಅವತ್ತೂ ಸಹ ತುಪ್ಪದ ದೀಪವನ್ನು ಹಚ್ಕೊಂಡ್ರೆ ಒಳ್ಳೆಯದು. ಏಕಾದಶಿಯ ದಿನ ಏನೆಲ್ಲ ಸ್ತೋತ್ರಗಳನ್ನು ಪಾರಾಯಣ ಮಾಡ್ಕೊಳ್ಳೋಕ್ಕೆ ಹೇಳ್ಕೊಟ್ಟಿದ್ದೀನಿ, ದ್ವಾದಶಿ ದಿನವೂ ಸಹ ಆ ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. 7:30 ಒಳಗಡೆ ನಿಮ್ಮ ಶಕ್ತ್ಯಾನುಸಾರ ಏನಾದರೂ ನೈವೇದ್ಯವನ್ನು ಇಡುವಂತಹದ್ದು. ನಿಮಗೆ ಏನು ನೈವೇದ್ಯ ತೋಚುತ್ತೆ, ಯಾವ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಬಳಕೆ ಮಾಡಿರುವಂತಹದ್ದನ್ನು ರಾಯರಿಗೆ ನೈವೇದ್ಯ ತೋರಿಸ್ಬಾರ್ದು. ಹಾಲು ಬೆಲ್ಲ, ಹಾಲು ಸಕ್ಕರೆ, ಪಾಯಸ ಅಥವಾ ನಿಮ್ಗೆ ಏನು ಶಕ್ತಿ ಇರುತ್ತೆ ಅದರಂತೆ ನೀವು ಏನಾದರೂ ಮಾಡಿ ನೈವೇದ್ಯವನ್ನು ಇಟ್ಟು ಮಹಾಮಂಗಳಾರತಿಯನ್ನು ಮಾಡಿಕೊಂಡು ದ್ವಾದಶಿ ದಿನದ ಪೂಜೆಯನ್ನು ಮುಗಿಸ್ಕೊಳ್ಳಿ. ನೀವು 8 ಗಂಟೆ ಆದಮೇಲೆ ನೀವು ಆಹಾರವನ್ನು ತಗೋಬೋದು. ದ್ವಾದಶಿ ದಿನವೂ ಸಹ ನೀವು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತಹದ್ದನ್ನು ತಿನ್ನದೇ ಇದ್ದರೆ ಸಂಪೂರ್ಣ ಫಲ ದೊರೆಯುವಂತಹದ್ದು. ಆಗಲಿಲ್ಲ ಅಂತಂದರೆ ಅಥವಾ ಈಗ ಏನಾದರೂ ಕೆಲಸಗಳಿಗೆ ಹೋಗ್ತೀವಿ ನಾವು, ಆಗಲ್ಲ ಇಷ್ಟೆಲ್ಲ ಮೇಂಟೈನ್ ಮಾಡೋಕ್ಕೆ ಅನ್ನುವಂತಹವರು ಮಾಡ್ಕೋಬೋದು, ತೊಂದರೆ ಇಲ್ಲ. ಬಟ್ ಆಗುತ್ತೆ, ನಾವು ಮಾಡ್ತೀವಿ ಅನ್ನುವಂತಹ ಪಾಸಿಬಿಲಿಟೀಸ್ ಇರುವಂತಹವರು ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಲಿಕ್ಕೆ ಹೋಗಬೇಡಿ ದ್ವಾದಶಿ ದಿನವೂ ಸಹ. ಉಪವಾಸ ಇರುವಂತಹವರು ಏಕಾದಶಿ ದಿನ ಮಧ್ಯಾಹ್ನ ನಿದ್ದೆ ಮಾಡಲಿಕ್ಕೆ ಹೋಗಬೇಡಿ. ಇದು ಏಕಾದಶಿ ಮಾಡುವಂತಹ ಒಂದು ವಿಧಾನ. ದ್ವಾದಶಿಯ ಪೂಜೆ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಏಕೆಂದರೆ ಪ್ರತಿ ಸರ್ತಿ ನಾನು ಹೇಳುವಾಗ ಏಕಾದಶಿಯ ಪೂಜೆಯ ಬಗ್ಗೆ ಎಲ್ಲವನ್ನು ವಿವರವಾಗಿ ಹೇಳ್ಕೊಟ್ಟಿದ್ದೀನಿ, ಹಾಗಾಗಿ ಬ್ರೀಫಾಗಿ ಹಾಕಿದ್ದೀನಿ. ಈ ವರ್ಷದ ಕೊನೆಯ ಏಕಾದಶಿ ಇದು, ಮಾಡ್ಕೊಳ್ಳಿ ಎಲ್ಲರೂ ಸಹ ರಾಯರ ಕೃಪೆಗೆ ಪಾತ್ರರಾಗಿ. ಇದಾದ ಮೇಲೆ ಯುಗಾದಿ ಸಮಯಕ್ಕೆ ಅಂದರೆ ಯುಗಾದಿ ಹಬ್ಬಕ್ಕೆ ಕೊನೆ ಆಗೋ ಹಾಗೆ ರಾಯರ 3 ದಿನಗಳ ಅನುಷ್ಠಾನ, ವರ್ಷದ ಮೊದಲನೇ ಹಬ್ಬ. ಇದನ್ನು ಮಾಡ್ಕೊಳ್ಳೋದ್ರಿಂದ ಈ 3 ದಿನಗಳ ಪೂಜೆಯನ್ನು ನಮಗೆ ರಾಶಿ ಬಲದಲ್ಲಿ ಏನೇ ತೊಂದರೆ ಬಂದಿದ್ದರೂ ಗುರುಗಳು ಅದನ್ನು ನಿವಾರಣೆ ಮಾಡಿ ವರ್ಷವೆಲ್ಲ ನಮಗೆ ಒಳ್ಳೆಯದಾಗೋ ಥರ ಆಶೀರ್ವಾದ ಮಾಡ್ತಾರೆ. ಆ 3 ದಿನಗಳ ಸಂಕಲ್ಪ ಪೂಜೆಯನ್ನು ಹೇಳ್ಕೊಡ್ತೀನಿ. ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಮಾಡುವಂತಹದ್ದು. ನೆಕ್ಸ್ಟ್ ಆ ವಿಡಿಯೋ ಬರುತ್ತೆ, ನೋಡಿ ಎಲ್ರೂ. ರಾಯರು ಒಳ್ಳೇದು ಮಾಡಲಿ. ಎಲ್ರಿಗೂ ನಮಸ್ಕಾರ.